ಆಯ್ತಾ ಬಂಗಾರಿ?
ಆಯ್ತಾಯ್ತು, ತಂದೆ ಇರು.
ಬೇಗ ಕೆಲ್ಸಕ್ಕೆ ಟೈಮ್ ಆಗ್ಬಿಟ್ಟದೆ, ನಡ್ಕೊಂಡು ಬೇರೆ ಹೋಗ್ಬೇಕು. ಏನು ತಿಂಡಿ ಮಾಡ್ತಾಯಿದ್ದೀ?
ಉಪ್ಪಿಟ್ಟು.
ಹಾಂ ಹ್ಞೂ ಇವತ್ತು ಉಪ್ಪಿಟ್ಟ? ನಿನಗೆ ತಿಂಡಿಗೆ ಉಪ್ಪಿಟ್ಟು ಮಾಡಿದ್ಬಿಟ್ರೆ ಇನ್ನೇನು ಗೊತ್ತಿಲ್ವಾ?
ಅದೊಂದೇ ಬರೋದು ನನಗೆ.
ಸರಿ ತಗೋಬಾ, ಇನ್ನೇನು ಮಾಡೋಕ್ಕಾಯ್ತದೆ.
ತಗೋ, ನಾನಿವಾಗಲೇ ತಿಂಡಿ ತಿನ್ಕೋತೀನಿ. ತಿನ್ ನೋಡು ಹೆಂಗಿದೆ ಅಂತ.
ಹ್ಞೂ ಮಾಮೂಲಿ ಉಪ್ಪಿಟ್ಟು ಹೆಂಗಿರುತ್ತೋ ಹಂಗೆ ಅದೇ. ಉಪ್ಪಿಟ್ಟು ಅಂದರೆ ಸ್ವಲ್ಪ ಇಷ್ಟ ಆಯ್ತು ನನಗೆ. ನೀನು ಉಪ್ಪಿಟ್ಟು ಮಾಡಿಕೊಟ್ಟು ಮಾಡಿಕೊಟ್ಟು ಉಪ್ಪಿಟ್ಟು ಮೇಲೆ ಜಿಗುಪ್ಸೆ ಬಂದ್ಬಿಟ್ಟದೆ.
ಏ ತಿನ್ನು, ಚೆನ್ನಾಗದೆ. ನನ್ನ ಫೇವ್ರೆಟ್ ತಿಂಡಿ ಇದು ಗೊತ್ತಾ?
ಹ್ಞೂ ಈ ಪ್ರಪಂಚದಲ್ಲೇ ಉಪ್ಪಿಟ್ಟು ಫೇವ್ರೇಟ್ ತಿಂಡಿ ಅಂತ ಹೇಳ್ತಿರೋದು ನೀನು ಒಬ್ಳೆ. ನಿಂಗೆ ಮಾಡಕ್ಕೆ ಬರೋದು ಅದೊಂದೇ ಅಲ್ವಾ, ಅದಕ್ಕೆ ನಿಂಗೆ ಫೇವ್ರೇಟು.
ಸಾಕು, ನಾನು ಅಷ್ಟಾರು ಮಾಡ್ತೀನಿ, ನಿಂಗೆ ಅಷ್ಟು ಮಾಡಕ್ಕೆ ಬರಲ್ಲ.
ಒಂದಿನ ನಿಂಗೆ ಬಿರಿಯಾನಿ ಮಾಡ್ಕೊಡ್ತೀನಿ ನೋಡು.
ಬಿರಿಯಾನಿ ಮಾಡ್ತೀಯಾ?
ಹ್ಞೂ ಮಾಡ್ತೀನಿ. ನಾವು ಹುಡುಗರೆಲ್ಲ ಫ್ರೆಂಡ್ಸು ಪಾರ್ಟಿ ಮಾಡ್ಬೇಕಾರೆ ನಾನೇ ಚಿಕನ್ ಆಗಲಿ ಮಟನ್ ಆಗಲಿ ಬಿರಿಯಾನಿನೂ ನಾನೇ ಮಾಡೋದು ಗೊತ್ತಾ?
ನಿಜ ನಾನು ನಿಂಗೆ ಬಿರಿಯಾನಿ ಮಾಡಕ್ಕೆ ಬರುತ್ತಾ? ಏ ಪ್ಲೀಸ್ ಪ್ಲೀಸ್ ಕಣೋ, ನನಗೋಸ್ಕರ ಬಿರಿಯಾನಿ ಮಾಡಿಕೊಡು.
ಆಯಿತು, ಒಂದಿನ ಮಾಡ್ಕೊಡ್ತೀನಿ ಬಿಡು.
ಒಂದಿನ ಯಾಕೆ, ಇವತ್ತೇ ಮಾಡಿಕೊಡು.
ಇವತ್ತಾ? ಯಾಕೆ ಕೆಲಸ ಕೆಲ್ಸಕ್ಕೆ ಹೋಗ್ಬೇಡ್ವಾ ನಾನು?
ಕೆಲಸದಿಂದ ಬಂದಮೇಲೆ ಮಾಡು.
ಕೆಲಸದಿಂದ ಬಂದ್ಮೇಲ ನಾನು ಬರೋದು ಹತ್ತುವರೆ ಹನ್ನೊಂದು ಗಂಟೆ ಆಯ್ತದೆ. ಅವಾಗ ಹೆಂಗಪ್ಪ ಮಾಡ್ಕೊಡ್ಲಿ? ಒಂದಿನ ರಜೆ ಇರುತ್ತಲ್ಲ, ಮನೇಲಿ ಇರ್ತೀನಲ್ಲ, ಅವಾಗ ಮಾಡ್ಕೊಡ್ತೀನಿ ಆಯಿತಾ?
ಏನಿಂಗೆ ಯಾಕೆ ಹೇಳ್ದೆ ಮತ್ತೆ? ಇವಾಗಲೇ ತಿನ್ನಬೇಕು ಅನ್ನಿಸ್ತದೆ, ಬಿರಿಯಾನಿ ಮಾಡಿಕೊಡು.
ಓ, ನಿನ್ಗೆ ಹೇಳಿದ್ದೆ ತಪ್ಪಾಯಿತು. ರಜದ ದಿನ ಮನೇಲಿ ಇರ್ತೀನಲ್ಲ, ಅವಾಗ ಮಾಡ್ಕೊಡ್ತೀನಿ ಬಿಡು.
ಹ್ಞೂ ಸುಮ್ಮನೆ ಆಸೆ ಹುಟ್ಟಿಸ್ತೀಯಪ್ಪ.
ಉಪ್ಪಿಟ್ಟೆ ಬಿರಿಯಾನಿ ಅನ್ಕ ತಿನ್ನು, ನನ್ನ ಫೇವ್ರೇಟ್ ಅಲ್ವಾ?
ಹ್ಞೂ ಇದು ಚೆನ್ನಾಗೇ ಇದೆ. ಮತ್ತೆ ನಾನು ಹೋಗಬೇಕು ಅಂದಲ್ಲ ಕೆಲಸಕ್ಕೆ, ಯಾವಾಗಿಂದ ಹೋಗ್ಬೇಕು? ಕೆಲಸ ಕೇಳಿದ್ಯಾ?
ಎಲ್ಲ ಗೋಪಿ ಕೇಳ್ತೀನಂದಿದ್ದ, ರಾತ್ರಿ ಫೋನ್ ಮಾಡಿದೆ. ಒಂದು ಕಡೆ ಕೇಳಿದ್ದೀನಿ ಆಯಿತು ಅಂತ ಅಂದವ್ರೆ ಅಂತ ಅಂದ ಅಪ್ಪ. ಆದರೆ ಸರಿಯಾಗಿ ಏನೂ ಹೇಳಿಲ್ಲ. ನೋಡೋಣ, ಇವತ್ತು ಹೇಳಿದ್ರೆ ನಾಳೆಯಿಂದ ಹೋಗುವೆ ಬಿಡು.
ಹ್ಞೂ ಸರಿ ಆಯಿತು. ಸಂಬಳ ಎಷ್ಟು ಕೊಡ್ತಾರಂತೆ?
ಬಟ್ಟೆ ಅಂಗಡಿಲಿ ಎಷ್ಟು ಕೊಡ್ತಾರೆ? ಒಂದು ಆರು ಕೊಡ್ಬೋದೇನೋ ಅಷ್ಟೇ ಅಂದ. ಎಷ್ಟೋ ಕೊಡಲಿ ಬಿಡು, ಅದಾದರೂ ಒಂದು ಆಗುತ್ತೆ ಅಲ್ವಾ? ಇಲ್ಲ ಗೋಪಿಗಾದ್ರೂ ಒಂದು ಸಾಲ ತೀರ್ಸಕ್ಕಾರು ಆಯ್ತದೆ ಅದಕ್ಕೆ.
ಸರಿ ಸರಿ ಆಯಿತು, ನಾಳೆಯಿಂದಾನು ಹೋಗ್ತೀನಿ ಬಿಡು.
ನನ್ನ ಹತ್ರ ಬೈಕ್ ಇದ್ದಿದ್ರೆ ಸರಿ ಹೋಯ್ತಿತ್ತು, ಆರಾಮಾಗಿ ಕೆಲ್ಸಕ್ಕೆ ಓಡಾಡ್ಬೋದಿತ್ತು, ಇನ್ನೂ ಲೇಟಾಗಿ ಹೋಗ್ಬೋದಿತ್ತು. ನಡ್ಕೊಂಡು ಬೇರೆ ಹೋಗ್ಬೇಕು, ನಾಟ ಗೀಟ ಮಾಡ್ಕೋಗೋಣ ಅಂದರೆ ಅದಕ್ಕೆ ಬೇರೆ ದುಡ್ಡು ವೇಸ್ಟು. ಅರ್ಧ ಗಂಟೆ ಮುಂಚೆಗೆ ಹೋಗಬೇಕು. ನಮ್ಮಪ್ಪ ಬೈಕ್ ಕಿತ್ಕೊಬಿಡ್ತಲ್ಲ.
ಏನು ಗೊತ್ತೇನೋ, ನಾವು ನಿಮ್ಮ ಮನೆಗೆ ಹೋಗ್ಬಾರ್ದಿತ್ತು. ಅಲ್ಲಿ ಹೋಗಿ ವಾಪಸ್ ಬರೋ ಬದಲು ಮನೆಗೂ ಹೋಗದೆ ಬಂದ್ಬಿಟ್ಟಿದ್ರೆ ಹೆಂಗೋ ಬೈಕಾದ್ರೂ ಉಳಿತಿತ್ತು ಅಲ್ವಾ?
ಹ್ಞೂ ಹಾಗೆ ಮಾಡಬೇಕಿತ್ತು. ನಾನು ನಮ್ಮ ಅಪ್ಪ ಅಮ್ಮ ಒಪ್ಕೋತಾರೆ ಅಂತ ಅಂದ್ಕೊಂಡೆ, ನಮ್ಮನೇಲೇ ಇರ್ಬೋದು ಅಂತ. ಆದರೆ ಎಲ್ಲ ಉಲ್ಟಾ ಆಗೋಯ್ತು. ಈ ಥರ ಅಂತ ಗೊತ್ತಿದ್ರೆ ಬೈಕ್ ಸಮೇತನೇ ಬಂದ್ಬಿಡ್ಬೋದಿತ್ತು. ಅವಾಗ ಬೈಕ್ನಾದರೂ ಮಾರಿದಿದ್ರೆ ಸೆಕೆಂಡ್ಸ್ ಅಂದ್ರೂ ಒಂದು ಲಕ್ಷಕ್ಕಾದರೂ ತಕತ್ತಿದ್ರು. ಹಂಗೂ ಆರಾಮಾಗಿ ಸಾಲ ಮಾಡ್ದಂಗೆ ಮನೆ ಮಾಡ್ಕೊ ಇರ್ಬೋದಿತ್ತು.
ವಾ, ಒಂದು ಲಕ್ಷಕ್ಕೆ ಎಂಥ ಚಾನ್ಸ್ ಮಿಸ್ ಮಾಡ್ಕೊಬಿಟ್ಟು.
ಹ್ಞೂ ಮಾರಕ್ಕಾರು ಮಾರ್ಬೋದಿತ್ತು, ಇಲ್ಲ ನಾವೇ ಯಾರು ಇಟ್ಕೋಬೋದಿತ್ತು. ನಮ್ಮಪ್ಪ ಅದನ್ನೂ ಕಿತ್ಕೊಬಿಟ್ಟ. ಹ್ಞೂ ಬಿಡು, ನಮ್ಮಮ್ಮಂಗೆ ಫೋನ್ ಮಾಡೋಣ.
ಮಾಡು, ಏನಂದದ್ ನೋಡದ? ಮನೆಗೆ ಬನ್ನಿಗಿನಿ ಅಂದ್ರೆ ಹೊಂಟೋಗದ?
ಏ ಬಾ ಅಂದಾರ.
ಮಾಡ್ ನೋಡು.
ನಮ್ಮಮ್ಮನ ನಂಬರ್ಗೆ ಮಾಡಿ ನೋಡ್ತೀನಿರು ಏನಂದದು.
ರಿಂಗ್ ಆಯ್ತದ್ದ?
ರಿಂಗ್ ಆಯ್ತದೆ, ರಿಸೀವ್ ಮಾಡ್ತಾಯಿಲ್ಲ. ನಮ್ಮ ಅಮ್ಮನೂ ಕೋಪ ಮಾಡ್ಕೊಬಿಟ್ಟದೆ.
ಮತ್ತು ನಮ್ಮಮ್ಮ ಸಪೋರ್ಟ್ ಮಾಡ್ತದೆ ಸಪೋರ್ಟ್ ಮಾಡ್ತದೆ ಅಂತಿದೆ.
ಎಲ್ಲದರಲ್ಲೂ ಸಪೋರ್ಟ್ ಮಾಡ್ತಿತ್ತು ಕಣೆ, ಆದರೆ ಈ ವಿಷಯಕ್ಕೆ ಸಪೋರ್ಟ್ ಮಾಡಲಿಲ್ಲ. ನಾನು ನಮ್ಮ ಅಮ್ಮನ ನಂಬಿಕೆ ಮೇಲೆ ಹೋದೆ ಮನೆಗೆ.
ಎತ್ತುತ್ತಾ ನೋಡು.
ಇಲ್ಲ ಎತ್ತುತ್ತೆಲ್ಲ.
ನನ್ನ ಮಗ ಯಾಕೆ ಇಷ್ಟೊಂದು ಫೋನ್ ಮಾಡ್ತಿದ್ದಾನು? ಓಹೋ, ಹೋಗಿ ಇಷ್ಟು ದಿನ ಆದ್ಮೇಲೆ ಈಗ ನೆನಪಾದ್ಲ ಅವ್ವ?
ಹಲೋ, ಯಾರು?
ಅಮ್ಮವ್, ನಾನ್ ಕಣಮ್ಮ.
ಯಾರು? Wrong number.
ಯಾಕಮ್ಮ ಇನ್ನೂ ಹೋಗಿಲ್ವ ನನ್ನ ಮೇಲೆ ಕೋಪ?
ಥೂ, ಕಿತ್ತೋದವನೆ. ತಿರ್ಗಾ ಫೋನ್ ಮಾಡಿದ್ದೀರಾ, ನಾಚಿಕೆ ಹಾಕಿಲ್ವಾ ನಿನಗೆ? ಯಾಕ್ಲಾ ಯಾಕ್ಲಾ ಫೋನ್ ಮಾಡಿದಿ ಈಗ? ನಾಚಿಕೆ ಮಾನ ಮರ್ಯಾದೆ ಏನಿಲ್ವಾ ನಿನಗೆ? ಲೋಪರ್ ನನ್ನ ಮಗನೇ, ಕಿತ್ತೋದ್ ನನ್ನ ಮಗನೇ, ಮಾನ ಮರ್ಯಾದೆ ಎಲ್ಲ ಬೀದಿಲಿ ಹರಾಜ್ ಹಾಕ್ಬಿಟ್ಟು ಹೊಂಟೋದಲ್ಲ. ತಿರ್ಗಾ ಯಾಕ್ಲಾ ಫೋನ್ ಮಾಡಿದಿ?
ಮೌ, ನೀನು ಬೈದ ನೀನು ಯಾರು ಬೋದರು? ಬೈಯಿ ಬೈಯಿ.
ಥೂ ನನ್ನ ಮಗನೇ, ಹಿಂಗೆ ಆಡ್ಕೊಂಡು ಆಡ್ಕೊಂಡೆ ನೀ ಯಾಮರ್ಸ್ಬಿಟ್ಟೆ ನೀನು. ನನ್ನ ಮಗನಿಗೆ ಎಲ್ಲ ಕಡೆ ನಾನು ಸಪೋರ್ಟ್ ಮಾಡಿದೆ. ನಿಮ್ಮ ಅಪ್ಪ ಏನು ಬೇಡ ಅಂದ್ರುವೆ ನನ್ನ ಮಗ ಚೆನ್ನಾಗಿರ್ಲಿ, ನನ್ನ ಮಗ ಆಸೆ ಪಟ್ಟಂಗಿರ್ಲಿ ಅಂತ ನಾನು ನಿನ್ಗೆ ಅಷ್ಟೊಂದು ಸಪೋರ್ಟ್ ಮಾಡಿದ್ರೆ ತಲೆ ಮೇಲೆ ಚಪ್ಪಲಿ ಕಲ್ಲು ಎಳ್ಬಿಟ್ಟು ಹೊಂಟೋದಲ್ಲ. ತಿರ್ಗಿ ಯಾಕ್ಲ ಫೋನ್ ಮಾಡಿದಿ? ನಮ್ಮ ಅವ್ವ ಸತ್ತಿದಾಳೋ ಬದುಕಿದಾಳೋ ಅಂತ ಫೋನ್ ಮಾಡಿದ್ಯಾ ತಿಳ್ಕೊಳ್ಳೋದ ಅಂತ?
ಯಾಕಮ್ಮ ಹಂಗಂದಿ?
ಇನ್ನೇನ್ಲ, ಯಾಕ್ಲ ಬೇಕಿತ್ತು ನಿನ್ಗೆ ಈಗಲೇ ಮದುವೆ? ಅವೇ ನಿಂಗೆ ಮದುವೆ ಮಾಡಕ್ಕಿಲ್ಲ ಅಂತಿದ್ವಾ? ನಿನ್ ತಂಗಿ ಇಲ್ವಾ ಇನ್ನುವೇ? ಅವಳು ಮದುವೆ ಮಾಡಿದ್ರೆ ಸಿಕ್ಕಿಲ್ಲ ಅಂತ ನೀನು ಮದುವೆ ಆಗ್ಬೇಕಿತ್ತಾ? ಥೂ, ನಿನ್ ಜನ್ಮಕ್ಕೆ ಬೆಂಕಿ ಹಾಕ. ತಿರ್ಗಾ ಯಾವ ಮಕ ಹೊತ್ಕೊಂಡು ಫೋನ್ ಮಾಡಿದಿ ನನಗೆ? ನಾಚಿಕೆ ಹಾಕಿಲ್ವಾ? ಹುಡುಗು ಫೋನ ಏನು ಮಾಡಕ್ಕೆ ಫೋನ್ ಮಾಡಿದಿ?
ಯಾಕಮ್ಮ ಹಂಗಂದಿ? ಯಾವತ್ತಿದ್ರು ನಿನ್ನ ಮಗನೇ ತಾನೇ ನಾನು.
ಓಲಲ್ಲ ಓಲಾ, ಯಾವತ್ತು ನಮ್ಮ ಮಾತಿಗೆ ಬೆಲೆ ಕೊಡ್ದನೆಯ? ಅಪ್ಪ ಅಮ್ಮಂಗಿಂತ ಅವಳೇ ಹೆಚ್ಚು ಅಂತ ಓದು, ಆವಾಗಲೇ ಬಿಟ್ಟಾಕ್ತೀನಿ ನಿನ್ ಮೇಲೆ ಆಸೆಯ. ಹೆಂಗೋ ಎಲ್ಲ ಚೆನ್ನಾಗಿರಪ್ಪ. ಇನ್ನೇನು?
ಯಾಕಮ್ಮ ಮನೆ ಕರೀಕಿಲ್ವಾ?
ಹ್ಞೂ, ಕರಿಬೇಡಮ್ಮಂತೆ. ಆರತಿ ಮಾಡಿ ನಿನ್ನ ಮನೆಗೆ. ಎಲ್ಲೋಗಿದ್ಯಾ? ಅಲ್ಲೇ ಬಿದ್ದಿರು. ಏನು ನಮ್ಗೆ ಹೇಳಿ ಕೇಳಿ ಹೋಗಿದ್ಯಾ? ಎಷ್ಟು ನೋವು ಕೊಟ್ಬಿಟ್ಟು ಹೋಗಿದ್ದಿ ನಮಗೆ ನೀನು. ನಿಮ್ಮಪ್ಪ ಹುಷಾರಿಲ್ದಾನೆ ಮನ್ಗವನೆ. ನೀನು ಹೋದಾಗಿಂದ ಊಟ ತಿಂಡಿ ಏನು ಸರಿಯಾಗಿ ಮಾಡ್ತಾಯಿಲ್ಲ. ಎಲ್ಲರೂ ಫೋನ್ ಮಾಡ್ತಾ ಕೂತವ್ರೆ, ಒಬ್ರು ಫೋನ್ ಹಾರಿ ಎತ್ತುತ್ತಿಲ್ಲ. ನಾವು ಏನು ಕೇಳೋರು ಎಂತ ಕೇಳೋರು ಅಂತ ಎಲ್ಲರ ಮುಂದೆ ತಲೆ ತಗ್ಸಂಗೆ ಮಾಡ್ಬಿಟ್ಟು ಹೋಗಿದ್ದಿ. ತಿರ್ಗಿ ಯಾಕೆ ಫೋನ್ ಮಾಡಿದಿ?
ಆಯ್ತು ಬಿಡಮ್ಮ, ತಪ್ಪಾಯ್ತು. ಏನು ಮಾಡೋದು, ಪರಿಸ್ಥಿತಿ ಹಂಗಿತ್ತು.
ಏನ್ಲಾ ಏನ್ಲ ಪರಿಸ್ಥಿತಿ ನಿನಗೆ? ನಿನ್ನ ನನ್ಗೆ ಎಷ್ಟು ನಂಬಿದ್ದೆ, ನನಗೆ ಹಿಂಗೆ ನೀನು ಮೋಸ ಮಾಡ್ಬೋದಾ? ಏನಾರು ಮಾಡ್ಕೊ. ಏನು ನಿನ್ನ ಜೊತೆ ಮಾತು?
ಯಾಕಮ್ಮ ಹಂಗಂದಿ? ಆಯ್ತು ಬಿಡು, ತಪ್ಪಾಯ್ತು. ಅಪ್ಪ ಏನು ಮಾಡ್ತಿರೋದು?
ನಿಮ್ಮ ಅಪ್ಪನ ಕಟ್ಕೊಂಡು ನಿನ್ಗೇನಪ್ಪ? ಅವತ್ತೆ ನಿಮ್ಮ ಅಪ್ಪನ ಬಗ್ಗೆ ಯೋಚನೆ ಮಾಡಿಲ್ಲ?
ಯಾಕಮ್ಮ ಹಿಂಗಾಡಿ?
ಏನ್ಲಾ ನೀನು ಮಾಡಿರೋ ಸಣ್ಣ ತಪ್ಪ? ಬುದ್ಧಿ ಇರೋದು ನಿನಗೆ, ಬುದ್ಧಿದ್ರೆ ಇಂಥ ಕೆಲಸ ಮಾಡ್ತಿದ್ದ? ದಡ್ಡ ನನ್ನ ಮಗನೇ. ಅನ್ಬೋಸು ನಾಲ್ಕು ದಿನ ಅನ್ಬೋಸಿದ್ರೆ ಗೊತ್ತಾಯ್ತದೆ. ಅನ್ಬೋಸಿಗೆ ಗೊತ್ತಾದ್ರೆ ತಾನೇ ಏನು ಪ್ರಯೋಜನ? ಅಲೆ ಕಟ್ಕೊಂಡು ಓಡೋಗಿದ್ಯಲ್ಲ ಯಾವಳ್ನೋ, ಯಾರು ಸಿಗ್ನಿಲ್ಲ ನಿನಗೆ? ನಿಮ್ಮ ಅತ್ತೆ ಮಕ್ಕಳು ಹೆಂಗಿದ್ಲು? ಅವಳಿಗಿಂತ ಚೆನ್ನಾಗಿದ್ದಾಳೆ ಅವಳು. ನಮ್ಮನೆ ಕೆಲಸ ಮಾಡ್ಕೊ ಬಿದ್ದಿರೋರ್ ಮಗಳನ್ನೇ ನೀ ಮದ್ವೆ ಆಗಿ ಹೋಗಿದ್ಯಲ್ಲ, ಏನು ಅನ್ಸಕ್ಕಿಲ್ವಾ ನಿನ್ಗೆ? ಇತ್ತದ್ ನನ್ನ ಮಗನೇ ತಿರ್ಗಾ ಫೋನ್ ಮಾಡೋಣ, ಅದು ಯಾವ ಮಕ್ಕ ಹೊತ್ಕ ಮಾಡಿದಿ? ನಾಚಿಕೆ ಏಸ್ಕೆ ಏನು ಇಲ್ವಾ ನಿನ್ ಜನ್ಮಕ್ಕೆ? ಮುಚ್ಕೊ ಮಡ್ಗು ಫೋನ. ನಿನ್ ಜೊತೆ ನನಗೇನ್ ಮಾತು?
ಗನ್ಬೇಡ ಕಣಮ್ಮ, ನೀನು ಎಷ್ಟಾರು ಬೈಯಿ ಬೈಸ್ಕತೀನಿ. ನೀನು ಬೈದಾನೆ ಇನ್ನು ಯಾರು ಯಾರು ಬೋದ ನನಗೆ ಹೇಳು.
ಹಾ, ಈ ನಾಟಕ ಚೆನ್ನಾಗಿ ಕಲ್ತಿದ್ದಿ. ಈ ನಾಟಕ ಮಾಡೇ ಮಾಡಿ ಅಲ್ವಾ ಹಿಂಗ್ ಮಾಡಿತು? ಈ ನಾಟಕ ಆಡಕ್ಕೆ ಯಾರು ಹೇಳ್ಕೊಟ್ರು ನಿನ್ಗೆ? ಆಗಿದ್ದಾಯ್ತು, ನಿಮ್ಮ ಅವನ್ ಬುಟ್ಟಿಗೆ ಹಾಕಬಿಟ್ಟು ಮನೆಯೊಳಗೆ ಸೇರ್ಕೊಬಿಡೋದ ಅಂತ ನಾಟಕ ಆಡ್ತಾ ಇದೀಯಾ? ಕನ್ಸ್ ಮನ್ಸಲ್ಲೂ ತಿಳ್ಕೊಬೇಡ ಹಂಗೆ. ಅವಳನ್ನ ನಮ್ಮ ಮನೆಗೆ ಯಾವತ್ತೂ ಸೇರ್ಸಕ್ಕಿಲ್ಲ ನಾನು. ಬಂದ್ರೆ ಅವಳು ಬಿಟ್ಬಿಟ್ಟು ನೀನ್ ಬಾ, ನಮ್ಮನ್ನೆಲ್ಲ ನೋಡ್ಬೇಕು ಅನ್ಸಿದ್ರೆ. ಅವಳನ್ನ ಮಾತ್ರ ಕರ್ಕ ಬರಂಗಿಲ್ಲ. ಬರಂಗಿದ್ರೆ ನೀನ್ ಒಬ್ಬ ಬಾ, ಇಲ್ಲಾಂದ್ರೆ ಬಿದ್ದಿರು ಅಲ್ಲಯ್ಯ.
ಯಮ್ಮವ್.
ಏನ್ಲ ಅಮ್ಮ, ಅವಳೆ ಅವಳನ್ನ ಕಟ್ಕೊ ಹೋಗಿದ್ಯಲ್ಲ, ಅನ್ಭವ್ಸು. ಮನೆಗಡೆ ತಲೆ ಹಾಕ್ಬೇಡ, ಬರಂಗಿದ್ರೆ ಒಬ್ನೇ ಬಾ. ಅವಳನ್ನ ಜೊತೆಲಿ ಕರ್ಕ ಬಂದ್ರೆ ನಾನು ಸುಮ್ಮನೆ ಇರಕ್ಕಿಲ್ಲ ಮಾತ್ರ. ಮಡಗು ಫೋನ, ಫೋನ್ಗಿನ್ ಮಾಡ್ಬೇಡ ನನಗೆ.
ಮಾವ್ ಮಾವ್.
ಏನಂತು?
ಏನಂದ್ರೆ ಮಾಮೂಲಿ ಬಾಯಿಗೆ ಬಂದಂಗೆ ಬೈತು.
ಮನೆಗೆ ಬಾಗಿ ಅಂತ ಅನ್ನಿಲ್ಲ?
ಬಂದ್ರೆ ನೀನು ಒಬ್ಬನೇ ಬಾ ಅಂತು.
ಆ ಯಾಕೆ ನಾನು ಕರ್ಕ ಬರ್ಬೇಡ್ವಂತ?
ಏ ಬಿಡು, ಪಾಪ ಅವ್ರಿಗೂ ಕೋಪ ಅದೇ, ಅದಕ್ಕೆ ಹೆಂಗಂದವ್ರೆ. ನೀನು ಬಿಟ್ಬಿಟ್ಟು ನಾನು ಹೋಯ್ತಿದ್ನಾ? ಇಬ್ರು ಬನ್ನಿ ಅನ್ನೋ ಗಂಟ ಹೋಗೋದು ಬೇಡ.
ಸರಿ ಬಿಡು, ಅದೆಂಗೆ ನೀನೊಬ್ಬ ಮಾತ್ರ ಬಾ ಅನ್ನೋದು?
ಬಿಡು ಆಯಿತು, ಕೋಪದಲ್ಲಿ ಇನ್ನು ಹೆಂಗಂದರು. ನನಗೂ ಟೈಮ್ ಆಯಿತು, ನಾನು ಹೋಯ್ತೀನಿ, ಟೈಮೇ ಆಗೋಯ್ತು. ಹುಷಾರು ಜೋಪಾನ, ಮಧ್ಯಾಹ್ನಕ್ಕೆ ಬತ್ತೀನಿ, ಊಟಕ್ಕೆ ಏನಾರು ಮಾಡಿರು.
ಹ್ಞೂ ಸರಿ ಆಯಿತು. ನಾನು ನಮ್ಮ ಅಮ್ಮಂಗೆ ಫೋನ್ ಮಾಡಬೇಕಿತ್ತು, ಫೋನ್ ಇಟ್ಬಿಟ್ಟು ಹೋಗೋ.
ಹ್ಞೂ ಸರಿ ಆಯಿತು, ಮಡ್ಬಿಟ್ಟು ಹೋಯ್ತೀನಿ ಇವತ್ತೊಂದಿನ. ನಾಳೆಯಿಂದ ನೀನು ಕೆಲ್ಸಕ್ಕೆ ಹೋಯ್ತೀಯಲ್ಲ, ಕೆಲ್ಸಕ್ಕೆ ಹೋಗಿ ಸಂಬಳ ಬಂದ್ಮೇಲೆ ನೀನೊಂದು ಸೆಕೆಂಡ್ಸ್ ತಗೊಳವೆ.
ಸರಿ ಆಯಿತು ಮಡುಗು, ಅಮ್ಮಂಗೆ ಫೋನ್ ಮಾಡ್ತೀನಿ.
ನಿನ್ನ ನಂಬರ್ಗೆ ಮಾಡಿಯಾ?
ಮಾಡ್ತೀನಿ ನೋಡದ.
ಸರಿ ಸರಿ, ನನಗೂ ಟೈಮ್ ಆಯಿತು, ಬರ್ತೀನಿ, ಬಾಯ್.
ಹ್ಞೂ ಬಾಯ್. ಅವ್ರ ಅಮ್ಮ ನೋಡಿ ಹಂಗಂದದೆ, ನಾನೊಬ್ಬ ಹೋಗ್ಬೇಕಂತೆ, ನಾನು ಹೋಗ್ಬೇಡವಂತೆ. ಹ್ಞೂ ಅದೆಂಗೆ ನನ್ನ ಬಿಟ್ಬಿಟ್ಟು ಹೋದ ನಾನು ನೋಡ್ತೀನಿ. ಮದುವೆ ಆದಮೇಲೆ ಒಬ್ಬನೇ ಬಾ ಅಂತಾರೆ ನೋಡ್ಮಂತೆ. ಅವಳು ಬಿಟ್ಬಿಟ್ಟು ಬಂದ್ಬಿಡು ಅಂತವೇನೋ. ನಾನು ಬಿಟ್ಬಿಟ್ಟನಾ? ನನ್ನ ಫೋನ್ಗೂ ಮಾಡಬೇಕು. ನಮ್ಮಮ್ಮ ಎತ್ತಕ್ಕೆ ಬಂದದೋ ಇಲ್ವೋ, ಸ್ವಿಚ್ ಆಫ್ ಆನ್ ಮಾಡಿದೋ ಇಲ್ವೋ ಒಂದು ಗೊತ್ತಿಲ್ವಲ್ಲ. ನೋಡದ ಆಮೇಲೆ ಮಾಡದ. ಆದಷ್ಟು ಬೇಗ ಅವ್ರ ಮನೆಗೆ ಹೋಗ್ಬಿಡೋದ ಅಂದ್ರೆ ಇನ್ನೂ ಕೋಪದಲ್ಲಿ ಅವರೆಲ್ಲ ಬರೀ ಮಗನ್ ಮಾತ್ರ ಬಾ ಅಂದವ್ರೆ. ಇನ್ನು ಯಾವಾಗಪ್ಪ ನಾವು ಮನೆಗೆ ಹೋಗಿ ಅಲ್ಲಿ ಆರಾಮಾಗಿರೋದು? ಇನ್ನೂ ಎಷ್ಟು ದಿನ ಹಿಂಗೆ ಅನ್ಭವಿಸ್ಬೇಕು? ಓ ಕರ್ಮ. ಪಾತ್ರೆ ತೊಳೆಯವಾವೆ, ಬಟ್ಟೆ ಒಗಿಬೇಕು, ಆಮೇಲೆ ಮಾಡ್ಕೊಂಡ್ರಾಯ್ತು. ಹೆಂಗೋ ಇವತ್ತು ಫೋನ್ ಇಟ್ಬಿಟ್ಟು ಹೋಗೋಣ, ಆರಾಮಾಗಿ ರೂಮಲ್ಲಿ ಮನಿಕೊಂಡು ಫೋನ್ ನೋಡೋಣ. ಆಮೇಲೆ ಫೋನ್ ಮಾಡಿದ್ರೆ ಆಯ್ತು ಅಮ್ಮಂಗೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.